ಮನದ ಬಯಸೆಯ ಕಲ್ಪನೆಯ ಕನಸಿನಂತೆ ನೀವು ನನ್ನನ್ನು ನಿಮ್ಮ ಸಂಗಾತಿಯನ್ನಾಗಿ ಮಾಡಿಕೊಂಡಿದ್ದೀರಾ. ನನ್ನ ಪ್ರೀತಿ ಅಭಿಮಾನಕ್ಕೆ ಗೌರವ ಕೊಟ್ಟು ನನ್ನನ್ನು ನಿಮ್ಮ ಮಡದಿಯನ್ನಾಗಿ ಮಾಡಿಕೊಂಡಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಇಂದಿನ ಈ ಶುಭ ದಿನದ ಸಮಯದಲ್ಲಿ ನನ್ನ ಕರಗಳಿಂದ ನಿಮಗೆ ಹಾಲು ಕೊಡುವೆ. ದಯವಿಟ್ಟು ನೀವು ಇದನ್ನು ಸ್ವೀಕರಿಸಿ.
ಭಾರತ ನವದಂಪತಿಗಳಾದ ಮೇಲೆ ಇಂತಹ ಸಮಯದಲ್ಲಿ ಸತಿಯಾದವಳು ತನ್ನ ಪತಿಗೆ ಪ್ರಥಮ ರಾತ್ರಿಯ ದಿವಸ ಪ್ರಥಮ ಕಾಣಿಕೆಯಾಗಿ ಈ ಹಾಲು ಸಕ್ಕರೆ ಕೊಡುವಳು. ಇದರ ಮಹತ್ವ ನಿನಗೇನಾದ್ರೂ ಗೊತ್ತಾ?
ಇಲ್ಲ ಸ್ವಾಮಿ.
ಭಾರತಿ, ಮದುವೆ ಅನ್ನೋದು ಮಾನವ ಕುಲಕ್ಕೆ ಒಂದು ಹೊಸ ಇತಿಹಾಸ, ಸಂಸಾರಕ್ಕೆ ಹೆಬ್ಬಾಗಿಲ. ನೀ ನೀಡಿದ ಈ ಹಾಲು ಸಕ್ಕರೆ ನಮ್ಮ ಪ್ರೀತಿಯಲ್ಲಿ, ಸಂಸಾರದಲ್ಲಿ, ಬದುಕಿನಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಈ ಹಾಲು ಸಕ್ಕರೆಯಂತೆ ಸಿಹಿಯಾಗಿ ಜೀವನ ಸಾಗಿಸುವಂತೆ ಸೂಚಿಸುವ ಪವಿತ್ರವಾದ ಸಂಕೇತವೇ ನೀ ನೀಡಿದ ಈ ಹಾಲು ಸಕ್ಕರೆ.
ಸ್ವಾಮಿ, ನಿಮ್ಮ ಜೀವನದಲ್ಲಿ ಪ್ರತಿ ಕ್ಷಣ ಕ್ಷಣಕ್ಕೂ ಹಾಲು ಜೇನಿನಂತೆ ಒಂದಾಗಿ ಬಾಳುತ್ತೇನೆ. ದಯವಿಟ್ಟು ಹಾಲು ಕುಡಿಯಿರಿ.
ಸರಿ ಭಾರತಿ, ನೀನು ಅರ್ಧ ಹಾಲು ಕುಡಿ.
ಚೇಚೆ, ಹಾಗೇನಿಲ್ಲ, ನೀವು ಎಲ್ಲ ಸಂಪೂರ್ಣ ನೀವೇ ಕುಡಿಯಿರಿ.
ಭಾರತಿ, ನಾನೊಬ್ಬನೇ ಸಂಪೂರ್ಣವಾಗಿ ಸ್ವೀಕರಿಸಿದರೆ ಅದು ಸ್ವಾರ್ಥವಾಗುತ್ತದೆ. ಅರ್ಧಾಂಗೆ ಅನ್ನಿಸಿಕೊಂಡವಳಿಗೆ ಪ್ರತಿಯೊಂದರಲ್ಲಿ ಅರ್ಧ ಪಾಲು ಸಿಗ್ಲೇಬೇಕು. ತೆಗೆದುಕೋ.
ನೋಡಿ, ನಿಮ್ಮ ಮಾತಿಗೆ ನಾನು ಪ್ರತಿ ಉತ್ತರ ನೀಡುವ ಅಷ್ಟು ಸಾಮರ್ಥ್ಯಗಳು ನಾನಲ್ಲ. ಅದು ಅಲ್ಲದೆ ಈ ಹಾಲು ಜೇನಿನಂತೆ, ಈ ಹಾಲು ಸಕ್ಕರೆಯಂತೆ ಈ ನಮ್ಮ ಬಾಳು ಹೀಗೆ ಇರ್ಲಿ ಅಂತ ದೇವರಲ್ಲಿ ಬೇಡಿಕೊಳ್ತೇನೆ. ನೋಡಿ.
ಭಾರತಿ, ನಿನ್ನ ಮಧುರ ಕಂಠದಿಂದ ವೀಣೆಯೊಂದು ಅಂತರಾಳದಲ್ಲಿ ನುಡಿಯುತ್ತಿದೆ.
ಆಯ್ತು, ನಿಮ್ಮ ಸಂತೋಷವೇ ನನ್ನ ಸಂತೋಷ. ಏನೆಂದು?
ಬೇಗನೆ ಒಂದಾಗು ಎಂದು.
ಹೌದಾ?
ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ, ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂವನವಾಯಿತು ಎನಿಸುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ.
ಮಾಮರ ತೂಗುತ ಚಾಮರ ಬೀಸುತ್ತ ಪರಿಮಳ ಎಲ್ಲೆಡೆ ಚೆಲ್ಲುತ್ತಿದೆ. ಗಗನದ ಅಂಚಲಿ ರಂಗನು ಚೆಲ್ಲುತ್ತ ಸಂಧ್ಯೆಯು ನಾಟ್ಯವ ಆಡುತ್ತಿದೆ. ಪ್ರಣಯದ ಕೊಲ ಕಂಪು ನೋಡಿ ಎಂದು ಹಾಡಿ ಕೋಗಿಲೆಯು ಹಾಡುತ್ತಿದೆ. ಆರತಿಯೇ ಧರೆಗಿಳಿದಂತೆ ಆ ಮದನ ನಗುತ್ತಿರುವಂತೆ ಕಲ್ಲು ಮುಳ್ಳೆಲ್ಲ ಬಳ್ಳಿ ಮೊಗ್ಗೆಲ್ಲ ಹೂವಾಯಿತು. ಲಾ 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 ಲಾ.
Sir post. Sir, ಯಾರಿದ್ರಿ ಮನೆಯಲ್ಲಿ?
ಶಿವಪೂಜೆಯಲ್ಲಿ ಕರಡಿ ಬಂದಂತೆ ಯಾರು ಬಂದಿರಬಹುದು? ಯಾರು ನೀವು?
ನಾನೇ ಸರ್ ಪೋಸ್ಟ್ ಮ್ಯಾನ್. ನಿಮ್ಮ ಹೆಸರಲ್ಲಿ ಟೆಲಿಗ್ರಾಮ್ ಬಂದಿ, ತಕ್ಕೊಳ್ಳಿ.
ಹೌದಾ, ಕೊಡಿ
ಇಲ್ಲೊಂದು ಸಿಗ್ನೇಚರ್ ಮಾಡಿ.
ಕೊಡು.
ಆಯ್ತು ಸರ್, ಬರ್ತೇನೆ.
ಪ್ರೀತಿಯ ಮಿಲಿಟರಿ ಕ್ಯಾಪ್ಟನ್ ಮಿಸ್ಟರ್ ಮಂಜು ಇವರಿಗೆ ತಿಳಿಸುವುದೇನೆಂದರೆ, ನಿನ್ನೆ ರಾತ್ರಿಯಿಂದ ನಮ್ಮ ದೇಶದೊಂದಿಗೆ ಪಾಕಿಸ್ತಾನವು ಯುದ್ಧ ಮಾಡುತ್ತಿದೆ. ಕಾರಣ ನಿಮ್ಮ ರಜೆಯನ್ನು ರದ್ದುಪಡಿಸಿ ತಕ್ಷಣವೇ ದಿಲ್ಲಿಗೆ ಹೊರಟು ಬರಬೇಕು. ಟೆಲಿಗ್ರಾಮ್ ನೋಡಿ ಒಂದು ಹೆಜ್ಜೆ ಮುಂದಿಟ್ಟರೆ ಅದು ದೇಶ ಸೇವೆಗಾಗಿ ಶ್ರಮವಾಗಿರಬೇಕು. ಇಂತಿ ಆಜ್ಞೆ ಕೊಟ್ಟವರು ಭಾರತೀಯ ಸೈನ್ಯಾಧಿಕಾರಿ ನ್ಯೂ ಡೆಲ್ಲಿ.
ಏನ್ರಿ ಇದು, ಇವತ್ತೇ ಟೆಲಿಗ್ರಾಮ್ ಬರಬೇಕಾ?
ಬರ್ಲಿ ಬಿಡು ಭಾರತಿ, ಏನ್ ತಪ್ಪಾಗಿದೆ?
ಓ ಸುಭಾಷ್.
ಮಂಜು, ಮಂಜು, ದೆಹಲಿಯಿಂದ ನನಗೆ ಟೆಲಿಗ್ರಾಮ್ ಬಂದಿದೆ. ಆದಷ್ಟು ಬೇಗ ನಾವು ಬರ್ಬೇಕಂತೆ. ನಿನಗೇನಾದ್ರೂ ಲೆಟರ್ ಬಂದಿದ್ಯಾ?
ಹೌದು ಸುಭಾಷ್, ನನಗೂ ಬಂದಿದೆ.
ಹಾಗಾದ್ರೆ ಬೇಗ ರೆಡಿ ಆಗು. ಸದ್ಯ ಟ್ರೈನ್ ಇಬ್ರು ಜೊತೆಲಿ ಹೋಗೋಣ.
ಆಯ್ತು ಸುಭಾಷ್, ರೆಡಿ ಆಗ್ತೀನಿ.
ಸುಭಾಷ್, ನಮ್ಮ ಮದುವೆಯಾಗಿ ಈಗ 4 ದಿವಸವಾಯಿತು. ಅದು ಅಲ್ಲದೆ ಇವತ್ತು ನಮ್ಮ ಪ್ರಥಮ ರಾತ್ರಿ. ದಯವಿಟ್ಟು ಅವರು ಇವತ್ತು ಬರುವುದಿಲ್ಲ, ಬೇಕಾದ್ರೆ ನಾಳೆಗೆ ಕರೆದುಕೊಂಡು ಹೋಗು.
ಅತ್ತಿಗೆ, ಅರ್ಜೆಂಟ್ ಆಗಿ ನಾವು ಇಬ್ರು ಹೋಗ್ಲೇಬೇಕು ಅತ್ತಿಗೆ. ಇದೆಲ್ಲ ನಿಮ್ಗೆ ಅರ್ಥ ಆಗೋದು ಅತ್ತಿಗೆ. ಅತ್ತಿಗೆ.
ಬೇಡ ಸುಭಾಷ್, ದಯವಿಟ್ಟು ನೀನ್ ಈ ರೀತಿ ಹಠ ಮಾಡಬೇಡ ಸುಭಾಷ್.
ಭಾರತಿ, ನಿನ್ನ ಅಭಿಪ್ರಾಯದಲ್ಲಿ ನಾನು ಯುದ್ಧಕ್ಕೆ ಹೋಗಬಾರದಲ್ವೇ?
ಹೌದು ಸ್ವಾಮಿ, ನೀವು ಯುದ್ಧಕ್ಕೆ ಹೋಗಲೇಬಾರ್ದು. ಇಂದು ನಮ್ಮ ಪ್ರಥಮ ರಾತ್ರಿ, ನೀವು ಹೋಗೋದು ಸರಿ ಕಾಣದು ಸ್ವಾಮಿ, ಅದಕ್ಕೆ ನೀವು ಹೋಗಲೇಬಾರದು ಸ್ವಾಮಿ.
ಭಾರತಿ, ಒಬ್ಬ ದೇಶ ಸೈನಿಕನ ಹೆಂಡತಿಯಾಗಿ ರಣರಂಗದಲ್ಲಿ ಯುದ್ಧ ಮಾಡಲು ಹೊರಟಿರುವ ಗಂಡನಿಗೆ ಹೇಡಿಯಂತೆ ಮನೆಯಲ್ಲಿ ಇರು ಎಂದು ಹೇಳುತ್ತಿರುವೆಯಾ? ಛೆ, ನಿನ್ನ ಬಾಯಲ್ಲಿ ಇಂಥ ಮಾತ ಹುಚ್ಚಿ. ನಮ್ಮ ದೇಶ ಸೇವೆಗಾಗಿ ಎಷ್ಟೋ ಜನ ಸೈನಿಕರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಬ್ರಿಟಿಷರಿಂದ ಭಾರತ ದೇಶವನ್ನ ಸ್ವಾತಂತ್ರ್ಯಗೊಳಿಸುವುದಕ್ಕಾಗಿ ಲಕ್ಷಾಂತರ ಜನ ಸ್ವಾತಂತ್ರ್ಯ ಯೋಧರು ತಮ್ಮ ಪ್ರಾಣವನ್ನ ದೇಶಕ್ಕಾಗಿ ಬಲಿದಾನ ಕೊಟ್ಟಿದ್ದಾರೆ. ಇಂದು ನಮ್ಮ ದೇಶದೊಂದಿಗೆ ಹೋರಾಡುವ ವೈರಿಗಳಿಗೆ ಗುಂಡೇಟಿಗೆ ಬಲಿಯಾಗಿ ನಮ್ಮ ದೇಶದ ಸೈನಿಕರ ರಕ್ತ ಭೂಮಿಗೆ ಬಿದ್ದು ಆ ರಕ್ತದಲ್ಲಿ ವೈರಿಗಳ ಪಾದ ಮಿಂದೇಳುವಾಗ ಸತ್ತ ಸೈನಿಕನ ಕುಟುಂಬದಲ್ಲಿ ಕಣ್ಣೀರಿನ ಹೊಳೆ ಹರಿಯುವಾಗ ಮಾಡಿಕೊಂಡ ಹೆಂಡತಿಯ ಮಾತು ಕೇಳಿ ಈ ಹೂ ಮಂಚದ ಮೇಲೆ ನಿನ್ನ ತೋಳ ತೆಕ್ಕೆಯಲ್ಲಿ ರಸಿಕನಾಗಿ ಮಲಗಿಕೊಂಡರೆ ಅನ್ನ ನೀಡಿದ ಈ ಭರತ ಭೂಮಿ ಮೆಚ್ಚಬಹುದೇ ಭಾರತಿ? ಅನ್ನ ನೀಡಿದ ಈ ಭರತ ಭೂಮಿ ಮೆಚ್ಚಬಹುದೇ ಭಾರತಿ? ಮರಣ ಕಂಜಿ ಮನೆಯಲ್ಲಿರುವುದು ಹೇಡಿತನ, ಸತ್ಯಕ್ಕಾಗಿ ಸಾಯುವುದು ಶೂರತನ.
ಸ್ವಾಮಿ, ಏನು ಹೇಳ್ತಾ ಇದ್ದೀರಾ ಸ್ವಾಮಿ? ನೀವು ಏನು ಹೇಳ್ತಾ ಇದ್ದೀರಾ?
ಭಾರತಿ, ಹುಟ್ಟುವುದು ಒಂದು ದಿನ, ಸಾಯುವುದು ಒಂದು ದಿನ. ಹುಟ್ಟು ಸಾವಿನ ನಡುವೆ ಬಿಟ್ಟು ಹೋಗುವ ಹೆಸರು ಮಾತ್ರ ಬಹುದಿನ. ದೇಶಕ್ಕಾಗಿ ನಾನು ಸತ್ತರೂ ಚಿಂತೆ ಇಲ್ಲ, ಆದರೆ ದೇಶ ಸೇವೆಗಾಗಿ ನಾನು ಮುಂದಿಟ್ಟಿರುವ ಹೆಜ್ಜೆಯನ್ನು ಮಾತ್ರ ಹಿಂದಿಡಲಾರೆ.
ಜನ್ಮಭೂಮಿ ಹೆತ್ತ ತಾಯಿಗಿಂತ ಶ್ರೇಷ್ಠವಾದವು. ದೇಶಾಭಿಮಾನವನ್ನ ಮರೆತು ದೇಶವನ್ನ ವೈರಿಗಳಿಗೆ ಅರ್ಪಿಸಿದರೆ ಅದು ದೇಶವನ್ನ ಅರ್ಪಿಸಿದಂತಲ್ಲ, ಹೆತ್ತ ತಾಯಿಯನ್ನು ಅರ್ಪಿಸಿದಂತೆ ಸರಿ. ಇದೆಲ್ಲ ಅಭಿಮಾನ ನಿನಗೆ ಅರ್ಥವಾಗಲಾರದು. ಸುಭಾಷ್, ಒಂದೈದು ನಿಮಿಷ ನಿಂತ್ಕೋ, ನಾನೇ ಒಳಗಡೆ ಹೋಗಿ ರೆಡಿಯಾಗಿ ಬರ್ತೀನಿ.
ನಿಜ ಮಂಜು, ಒಬ್ಬ ಸೈನಿಕನಾಗಿ ನೀವು ಮಾಡಬೇಕಾದ ಕರ್ತವ್ಯವನ್ನು ನೀವು ಮಾಡ್ತೀರಾ ನೋಡಿ. ದಯವಿಟ್ಟು ಈ ನಿಮ್ಮ ಕರ್ತವ್ಯಕ್ಕೆ ನಾನು ಮಾನ್ಯತೆ ಕೊಡ್ತೇನೆ ಮಂಜು, ಮಾನ್ಯತೆ ಕೊಡು.
ಅತ್ತಿಗೆ, ಮಂಜು ಹೇಳಿದ ಮಾತು ನಿಜಾನೇ. ಆದ್ರೆ ಆ ಮಾತು ನಮ್ಮ ದೇಶದ ಸೈನಿಕರಿಗೆ ಮಾತ್ರ ಸೀಮಿತವಾಗಿರಬಾರ್ದು ಅತ್ತಿಗೆ. ಈ ದೇಶದಲ್ಲಿರೋ ಪ್ರತಿಯೊಬ್ಬ ಪ್ರಜೆಗೂ ಅಭಿಮಾನ ಇರಬೇಕು. ಅಂದಾಗಲೇ ನಮ್ಮ ದೇಶದ ಕೀರ್ತಿ ಅಮರವಾಗಿ ಉಳಿತು ಅತ್ತಿಗೆ.
ये दुनिया एक दुल्हन, ये दुनिया एक दुल्हन, दुल्हन के माथे के बिंदिया। ये मेरा India, I love my India. ये मेरा India, I love my India. ये दुनिया एक दुल्हन, ये दुनिया एक दुल्हन, दुल्हन के माथे के बिंदिया। ये मेरा India, I love my India. ये मेरा इंडिया, वतन मेरा इंडिया।
ಮಂಜು, ನೀವು ಮತ್ತೆ ಯಾವಾಗ ಬರ್ತೀರಾ?
ಭಾರತಿ, ಪಾಪಿ ಪಾಕಿಸ್ತಾನವನ್ನ ಸೋಲಿಸಿ ನನ್ನ ಭಾರತ ದೇಶ ಗೆದ್ದೇ ಗೆಲ್ಲುತ್ತದೆ. ನಾನು ಮರಳಿ ಬಂದೇ ಬರುತ್ತೇನೆ. ಭಾರತಿ, ಮರಳಿ ಬರಲು ಸುಮಾರು 8-10 ದಿನಗಳಾಗಬಹುದು ಅಷ್ಟೇ.
ಮಂಜು ಮಂಜು, ಟೈಮ್ ಆಗಿದೆ, ಹೋಗೋಣ ಬಾ.
ಆಯ್ತು ಸುಭಾಷ್. ಭಾರತಿ,
ಮಾತರಂ ಸುಜಲಾ
ಸ್ವಾಮಿ, ನೀವು ಹೋಗಿ ಬರ್ತೇನೆ ಅಂತ ಹೇಳಬಾರ್ದು, ಹೋಗುತ್ತೇನೆ ಅಂತ ಹೇಳಬಾರ್ದು ಸ್ವಾಮಿ.
ಭಾರತಿ,
ಹೋಗಿ ಬರ್ತೇನೆ ಅಂತ ಹೇಳಬೇಕು ಸ್ವಾಮಿ, ಹೋಗಿ ಬರ್ತೇನೆ ಅಂತ.
ಭಾರತಿ, ನಾನು ಹೋಗುತ್ತೇನೆ ಭಾರತಿ.
ಆಯ್ತು ಸ್ವಾಮಿ, ಆದಷ್ಟು ಬೇಗನೆ ಬಂದು ಬಿಡಿ ಸ್ವಾಮಿ, ಆದಷ್ಟು ಬೇಗನೆ ಬಂದು.
ಆಯ್ತು.
ವಂದೇ ಮಾತರಂ ಸುಜಲಾ ಸುಫಲಾ ಮಲಯಜ ಶೀತಲಾ ಸಸ್ಯ ಶ್ಯಾಮಲಾ ಮಾತರಂ ವಂದೇ ಮಾತರಂ ವಂದೇ ಮಾತರಂ.